ನಮ್ಮ ಈ ಮಾಡರ್ನ್ ಡೇಸ್ ಅಲ್ಲಿ ಲಿವರ್ ಪ್ರಾಬ್ಲಮ್ಸ್ ಏನಿದೆ ತುಂಬಾ ಹೆಚ್ಚಿಗೆ ಕಂಡು ಬರ್ತಾ ಇದೆ. ನಮ್ಮಲ್ಲಿ ಪ್ರತಿ ದಿವಸ ಎಷ್ಟೋ ಪೇಷಂಟ್ಸ್ ಬರ್ತಾರೆ, ಅವರಿಗೆ ಒಂದು ಫ್ಯಾಟಿ ಲಿವರ್ ಚೇಂಜಸ್ ಅಂತೂ ಮಿನಿಮಮ್ ಇದ್ದೇ ಇರುತ್ತೆ. ತುಂಬಾ ಜನರಲ್ಲಿ ಈಗ ಫ್ಯಾಟಿ ಲಿವರ್ ಚೇಂಜಸ್ ಕಂಡು ಬರ್ತಾ ಇದೆ. ಇದಕ್ಕೆ ಮೇನ್ ರೀಸನ್ಸ್ ಏನು ಅಂತ ಕೇಳಿದ್ರೆ, ಮೇ ಬಿ ನಮ್ಮ ಲೈಕ್ ತುಂಬಾ ಜಂಕ್ ಫುಡ್ಸ್ ಗಳು ನಾವು ತುಂಬಾ ತಗೊಳ್ತೀವಿ, ಹೈ ಕ್ಯಾಲರಿ ಫುಡ್ಗಳು ತಗೊಳ್ತೀವಿ, ಇದೊಂದು ಮೇನ್ ರೀಸನ್ ಇರಬಹುದು. ಅಥವಾ alcohol consumption one of the main reason ಇರಬಹುದು. ಅಥವಾ ತುಂಬಾ ಮೆಡಿಕೇಶನ್, ಅಂದ್ರೆ ನಾವೀಗ ಬಹಳಷ್ಟು ಕಾಯಿಲೆಗಳಿಗೆ ಡಾಕ್ಟರ್ಸ್ ಹತ್ರ ಹೋಗಿ ಕರೆಕ್ಟ್ ಆಗಿರೋ ಒಂದು ಪ್ರಿಸ್ಕ್ರಿಪ್ಷನ್ ತಗೊಂಡು ಮೆಡಿಸಿನ್ ತಗೊಳ್ಳೋ ಹ್ಯಾಬಿಟ್ ತುಂಬಾ ಕಮ್ಮಿ ಆಗಿದೆ. ಈವನ್ ಆಂಟಿಬಯೋಟಿಕ್ಸ್ ಕೂಡ ಓವರ್ the counter ನಾವು ತಗೊಳ್ಳುವಂತ ಒಂದು ಹ್ಯಾಬಿಟ್ ಅನ್ನ ಈಗ ಡೆವಲಪ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ತುಂಬಾ ಲೈಕ್ ಡ್ರಗ್ ಅಬ್ಯೂಸ್ ಏನಿದೆ ಅದರಿಂದ ಕೂಡ ಈ ಲಿವರ್ ಪ್ರಾಬ್ಲಮ್ಸ್ ಕಂಡು ಬರ್ತಾ ಇದೆ. ಅಂಡ್ ಇದು ಬಿಟ್ಟು ಬಹಳಷ್ಟು ಕಾರಣಗಳಿದೆ. ಮೇ ಬಿ ಇನ್ಫೆಕ್ಷನ್ಸ್ ಇಂದ ಲಿವರ್ ಪ್ರಾಬ್ಲಮ್ಸ್ ಕಂಡು ಬರುತ್ತೆ, ಪ್ಯಾರಾಸೈಟ್ ಇನ್ಫೆಕ್ಷನ್ ಇರಬಹುದು, ಅಥವಾ ವೈರಲ್ ಇನ್ಫೆಕ್ಷನ್ಸ್ ಇಂದ ಲಿವರ್ ಪ್ರಾಬ್ಲಮ್ಸ್ ಡೆವಲಪ್ ಆಗುತ್ತೆ, ಅಥವಾ ಕೆಲವು ಆಟೋ ಇಮ್ಯೂನ್ ಡಿಸೀಸಸ್ ಅಲ್ಲಿ, ಕೆಲವು ಫ್ಯಾಮಿಲಿಯಲ್ ಲೈಕ್ ಹೆರಿಡಿಟರಿ ಫ್ಯಾಕ್ಟರ್ಸ್ ಇಂದೆಲ್ಲ ಕೆಲವು ಲಿವರ್ ಡಿಸೀಸಸ್ ಕಂಡು ಬರ್ತಾ ಇದೆ. ಸೊ ಇದರಲ್ಲೆಲ್ಲ ಆಗುವಂತ ಒಂದು ಮೇನ್ ಪ್ರಾಬ್ಲಮ್ ಏನು ಅಂದ್ರೆ, liver doesn't have innervation. So ಅಂದ್ರೆ ನರಗಳು ಇಲ್ಲದೆ ಇದ್ದಿದ್ದಕ್ಕೆ ಕೆಲವು ಸಲ ಸ್ಟಾರ್ಟಿಂಗ್ ಅಲ್ಲಿ ನಮಗೊಂದು ಸಿವಿಯರ್ ಪೇನ್ ಅಥವಾ ಯಾವುದೇ ತರ ಸಿಂಪ್ಟಮ್ಸ್ ಡೆವಲಪ್ ಅಂದ್ರೆ ಕಾಣುದಿಲ್ಲ. ಸೊ ಹಾಗಾಗಿ we tend to ignore it. ಅದನ್ನ ಇಗ್ನೋರ್ ಮಾಡಿ ಲೇಟರ್ ಸ್ಟೇಜಸ್ ಅಲ್ಲಿ ಏನೋ ಒಂದು ಸಿವಿಯರ್ ಪ್ರಾಬ್ಲಮ್ ಆದಾಗ ಮಾತ್ರ ನಮ್ಗೆ ಅದರದ್ದು ಸಿಂಪ್ಟಮ್ಸ್ ಕಂಡು ಬರುತ್ತೆ. ಅಷ್ಟೊತ್ತಿಗೆ it will be too late to treat actually. So initially ಏನಿದೆ ಅದೊಂದು ಸಿಂಪಲ್ ಆಗಿರುವಂತ ಒಂದು ಫ್ಯಾಟಿ ಲಿವರ್ ಇರ್ಬೋದು ಅಥವಾ ಒಂದು ಹೆಪಟೈಟಿಸ್ ಇರ್ಬೋದು, ಅಂಡ್ ನೆಕ್ಸ್ಟ್ ಅದು it goes to scarring, cirrhosis, liver failure. So ಈ ತರ ಸ್ಟೇಜಸ್ ಇರುತ್ತೆ. ಸೊ ಎರ್ಲಿ ನಾವು ಆದಷ್ಟು ಬೇಗ ನಮ್ಮ ಲಿವರ್ ಇರುವಂತಹ ಪ್ರಾಬ್ಲಮ್ ಅನ್ನ ಕಂಡಿಡಿದ್ರೆ, just observing the symptoms and signs ಏನಿದೆ ಅದು ನೋಡ್ಕೊಂಡು, ಯಾಕಂದ್ರೆ ನಮ್ಮ liver is one of the major organ, ನಮ್ಮ ಬಾಡಿಯಲ್ಲಿರುವ ಆಲ್ಮೋಸ್ಟ್ ಬಿಗ್ಗೆಸ್ಟ್ ಆರ್ಗನ್ ಅದು. ಸೊ ಅದ್ರಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ರೂ ಕೂಡ, ಯಾಕಂದ್ರೆ liver performs more than 500 activities, ಒಂದು ನಮ್ಮ ಬಾಡಿಯಲ್ಲಿ ಆಗಬೇಕಾಗಿರೋ 500ಕ್ಕಿಂತ ಹೆಚ್ಚಿಗೆ ಕೆಲಸಗಳು ಮಾಡುವ ಒಂದು ಆರ್ಗನ್ ಲಿವರ್ ಆಕ್ಚುಲಿ. ಸೊ ಅದಕ್ಕೆ ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ರೆ ನಮ್ಮ ಬಾಡಿ ಅದು ರಿಫ್ಲೆಕ್ಟ್ ಮಾಡುತ್ತೆ, ನಮ್ಮ ಕೆಲವು ಸೈನ್ಸ್ ಅನ್ನ ತೋರ್ಸೇ ತೋರಿಸುತ್ತೆ. ಬಟ್ ನಮ್ಗದು ನಾವು ಅದು ಇಗ್ನೋರ್ ಮಾಡ್ತೀವಿ, ಎಲ್ಲಾಂದ್ರೆ ನಮ್ಗೆ ಅದರ ಬಗ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಈ ಸಿಂಪ್ಟಮ್ಸ್ ಅನ್ನ ಮೊದಲೇ ನಾವು ಐಡೆಂಟಿಫೈ ಮಾಡಿದ್ರೆ, ಈ ಸೈನ್ಸ್ ಅನ್ನ ಐಡೆಂಟಿಫೈ ಮಾಡಿದ್ರೆ ನಮ್ಮ ಲಿವರ್ ಪ್ರಾಬ್ಲಮ್ ಏನಿದೆ ಇನಿಷಿಯಲಿ ಕಂಡುಹಿಡಿದು ಅದಕ್ಕೆ ಕರೆಕ್ಟ್ ಆಗಿರುವಂತಹ ಟ್ರೀಟ್ಮೆಂಟ್ ಗಳನ್ನ ಕೊಡಬಹುದು. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಮೇನ್ಲಿ ನಮ್ಮ ಲಿವರ್ಗೆ ಏನಾದ್ರೂ ಒಂದು ಪ್ರಾಬ್ಲಮ್ ಡೆವಲಪ್ ಆದ್ರೆ ಅದು ಯಾವ ತರ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಅನ್ನ ತೋರಿಸುತ್ತೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಈಗ ಫ್ಯಾಟಿ ಲಿವರ್ ಅಥವಾ ಲಿವರ್ ಪ್ರಾಬ್ಲಮ್ಸ್ ಡೆವಲಪ್ ಆಗ್ಲಿಕ್ಕೆ ತುಂಬಾ ಕಾರಣಗಳಿದೆ. ಅಂದ್ರೆ ನಾನು ಫಸ್ಟ್ ಹೇಳ್ದಂಗೆ ಅದೊಂದು ವೈರಲ್ ಇನ್ಫೆಕ್ಷನ್ ಇರ್ಬೋದು, ಅಥವಾ ಪ್ಯಾರಾಸೈಟ್ ಇನ್ಫೆಕ್ಷನ್ ಇರ್ಬೋದು, ಡಿಫ್ರೆಂಟ್ ಡಿಸೀಸಸ್ ಇರ್ಬೋದು. ಬಟ್ ಈಗ ಅಂದ್ರೆ ಜನರಲ್ ಆಗಿ ನಾವು ನೋಡಿದ್ರೆ one of the main reason ಏನು ಅಂತ ಕೇಳಿದ್ರೆ ಓವರ್ ಈಟಿಂಗ್. ಯಾಕಂದ್ರೆ ನಾವು ತುಂಬಾ ಜಂಕ್ ಫುಡ್ ಹಿಂದೆ ಹೋಗ್ತೀವಿ, ಹೈ ಶುಗರ್ ಇರುವಂತ ಆಹಾರಗಳನ್ನ ತಗೊಳ್ತೀವಿ. ತುಂಬಾ ಜನರಿಗೆ ಒಂದು ತಪ್ಪು ಕಲ್ಪನೆ ಇದೆ, ಫ್ಯಾಟಿ ಲಿವರ್ ಇದ್ರೆ ಫ್ಯಾಟಿ ಫುಡ್ ಬಿಟ್ರೆ ಸಾಕು ಅಂತ. That is completely wrong. So ಏನಾಗುತ್ತೆ, ನಾವು ಆಹಾರ ತಗೊಂಡಾಗ ಅದರಲ್ಲಿ ತುಂಬಾ ಹೆಚ್ಚಿಗೆ ಗ್ಲೂಕೋಸ್ ಇದ್ರೆ ಬಾಡಿ ಏನ್ ಮಾಡುತ್ತೆ, ಅದನ್ನ ಸ್ಟೋರ್ ಮಾಡುತ್ತೆ ಇಮಿಡಿಯೇಟ್ಲಿ. ನಮ್ಗೆ ಎಲ್ಲಾದ್ರೂ ಗ್ಲೂಕೋಸ್ ನ ಕೊರತೆ ಇದ್ರೆ ಇಮಿಡಿಯೇಟ್ಲಿ ಗ್ಲೂಕೋಸ್ ಬೇಕು ಅಂತ ಹೇಳಿ ಅದೆಲ್ಲಾದ್ರೂ ಸ್ಟೋರ್ ಮಾಡುತ್ತೆ. ಅದು ಮೇನ್ಲಿ ಸ್ಟೋರ್ ಆಗೋದು ಲಿವರ್ ಅಲ್ಲಿ, ಗ್ಲೈಕೋಜನ್ ಆಗಿ ಸ್ಟೋರ್ ಆಗುತ್ತೆ. ಸೊ ಬಟ್ ನಾವೇನ್ ಮಾಡ್ತೀವಿ, ಕಂಟಿನ್ಯೂಸ್ಲಿ ಆಹಾರ ತಗೊಳ್ತಾನೆ ಇರ್ತೀವಿ. ಸೊ ಹಾಗಾಗಿ ನಮ್ಗೆ ಯಾವತ್ತೂ ಕೂಡ ಗ್ಲೂಕೋಸ್ ನ ಶಾರ್ಟೇಜ್ ಬರಲ್ಲ. ಇನ್ಫ್ಯಾಕ್ಟ್ ಅದು ಸ್ಟೋರ್ ಏನಿದೆ ಅದು ಹೆಚ್ಚಾಗ್ತಾ ಹೋಗ್ತದೆ. ಸೊ ಹಾಗಾಗಿ ಏನಾಗುತ್ತೆ, ನಮ್ಗೆ ಫ್ಯಾಟಿ ಲಿವರ್ ಚೇಂಜಸ್ ಬರುತ್ತೆ, ನಮ್ಮ ಲಿವರ್ ಎನ್ಸೈಮ್ಸ್ ಏನಿದೆ ಅದು ಹೆಚ್ಚಾಗುತ್ತೆ.
ಅಲ್ಲಿಂದಾನೇ ಲಿವರ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಅದು ಇನಿಷಿಯಲಿ ನಾವು ನಮ್ಮ ಕ್ಯಾಲರಿಯನ್ನ ಕರೆಕ್ಟ್ ಆಗಿ ಕಂಟ್ರೋಲ್ ಮಾಡಿ, ಎಷ್ಟು ನಮ್ಗೆ ಆಹಾರ ಬೇಕು ಅಷ್ಟೇ ಆಹಾರ ತಗೊಂಡ್ರೆ, ಲೋ ಕ್ಯಾಲರಿ ಇರುವಂತಹ ಆಹಾರಗಳನ್ನ ತಗೊಂಡ್ರೆ, ಕಡಿಮೆ ಶುಗರ್ ಅನ್ನ ಯೂಸ್ ಮಾಡಿದ್ರೆ ಏನಾಗುತ್ತೆ, ಈ ಲಿವರ್ ಪ್ರಾಬ್ಲಮ್ಸ್ ಏನಿದೆ ಅದು we can stop it to very good extent. So liver ಏನಿದೆ, that is one of the major organ in our body. ನಮ್ಗೆಲ್ಲರಿಗೂ ಅದು ಗೊತ್ತು. ಲಿವರ್ ಪ್ರಾಬ್ಲಮ್ಸ್ ಬಂದ್ರೆ ಏನಾಗುತ್ತೆ, ಅದು ನಮ್ಮ ಓವರ್ ಆಲ್ health ಅನ್ನ ಎಫೆಕ್ಟ್ ಮಾಡುತ್ತೆ. ಅಂಡ್ ನಾನು ಹೇಳ್ದಂಗೆ ಅದು ಇನಿಷಿಯಲಿ ಡಯಾಗ್ನೋಸ್ ಆಗಿಲ್ಲ, ಲೇಟೆಸ್ಟ್ ಸ್ಟೇಜಸ್ ಅಲ್ಲಿ ಲಿವರ್ ಸಿರೋಸಿಸ್ ಎಲ್ಲ ಆದ್ರೆ ಏನಾಗುತ್ತೆ, ಅದರಿಂದ ಒಂದು we don't have a come back, ನಮಗೆ ವಾಪಸ್ ನಾರ್ಮಲ್ ಲೈಫ್ ಬರ್ಲಿಕ್ಕೆ ಆಗುದೇ ಇಲ್ಲ. ಸೊ ಹಾಗಾಗಿ ಲಿವರ್ ಪ್ರಾಬ್ಲಮ್ಸ್ ಏನಿದೆ ಅದು ಇನಿಷಿಯಲಿನೇ ನಾವು ಅದನ್ನ ಡಯಾಗ್ನೋಸ್ ಮಾಡಿ ಅದಕ್ಕಿರುವಂತಹ ಪ್ರಾಪರ್ ಆಗಿರುವಂತಹ ಟ್ರೀಟ್ಮೆಂಟ್ಗಳು ಕೊಡಲೇಬೇಕು. ಸೊ ನಮಗೆಲ್ಲ ಗೊತ್ತು, ಲಿವರ್ ಅಲ್ಲೇ ನಮ್ಮ ಬೈಲ್ ಪ್ರೊಡಕ್ಷನ್ ಆಗುದು. ಅಂಡ್ ಬೈಲ್ ಇದ್ರೆ ಮಾತ್ರ ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ. ನಮ್ಮಲ್ಲಿರುವಂತಹ ಕೊಬ್ಬು ಸರಿಯಾಗಿ ಡೈಜೆಸ್ಟ್ ಆಗಬೇಕು ಅಂದ್ರೆ ಲಿವರ್ ಸರಿಯಾಗಿ ಫಂಕ್ಷನ್ ಮಾಡಲೇಬೇಕು. ಬಟ್ ಇದು ಒಂದೇ ಅಲ್ಲ ಲಿವರ್ ಫಂಕ್ಷನ್. ಸೊ ಲಿವರ್ಗೆ ಬಹಳಷ್ಟು ಫಂಕ್ಷನ್ಸ್ ಇದೆ. ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ನ ಅಂಶ ರೆಗ್ಯುಲೇಟ್ ಮಾಡ್ಲಿಕ್ಕೂ ಕೂಡ liver plays a very major role. ನಾವೆಲ್ಲ ಆಹಾರ ತಗೊಂಡು ರಾತ್ರಿ ಒಂದು ಚೆನ್ನಾಗಿ ಒಂದು ಡಿನ್ನರ್ ತಗೊಂಡು ನಾವು ಮಲಗ್ತೀವಿ. ಬಟ್ ಇಡೀ ರಾತ್ರಿ ನಾವು ಯಾವುದೇ ತರದ ಆಹಾರಗಳು ಸೇವಿಸುವುದಿಲ್ಲ. ಬಟ್ ಆದ್ರೂ ಕೂಡ ನಮ್ಮ ರಕ್ತದಲ್ಲಿ ನಾರ್ಮಲ್ ಆಗಿರುವಂತಹ ಗ್ಲೂಕೋಸ್ ಲೆವೆಲ್ ಮೇಂಟೈನ್ ಆಗಬೇಕು ಅಂದ್ರೆ ಆ ಸ್ಟೋರೇಜ್ ಎಲ್ಲಿರುತ್ತೆ? ಲಿವರ್ ಅಲ್ಲೇ ಇರುತ್ತೆ. ಸೊ ಬರೀ ಗ್ಲೂಕೋಸ್ ಸ್ಟೋರೇಜ್ ಒಂದೇ ಅಲ್ಲ, ಅದರ ಒಟ್ಟಿಗೆ ನಮ್ಮ ಬಾಡಿಗೆ ಬೇಕಾಗಿರುವಂತಹ ಬಹಳಷ್ಟು ವೈಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಇದೆಲ್ಲ ಸ್ಟಾಕ್ ಆಗುವ ಜಾಗ ಲಿವರ್. ಸೊ ನಮಗೆ ಲಿವರ್ ಪ್ರಾಬ್ಲಮ್ ಇದ್ರೆ ಏನಾಗುತ್ತೆ, ಈ ತರ ಡೆಫಿಷಿಯನ್ಸೀಸ್ ಎಲ್ಲ ಡೆವಲಪ್ ಆಗುವಂತ ಸಾಧ್ಯತೆ ಇದೆ. ಸಡನ್ ಆಗಿ ನೈಟ್ ಅಲ್ಲಿ ನಿಮ್ಮ ಗ್ಲೂಕೋಸ್ ಡ್ರಾಪ್ ಆಗುವಂತ ಸಾಧ್ಯತೆ ಇದೆ. ಸೊ ಬಹಳಷ್ಟು ಕಾಂಪ್ಲಿಕೇಶನ್ಸ್ ಡೆವಲಪ್ ಆಗುವಂತ ಸಾಧ್ಯತೆ ಇದೆ. ಸೊ ಅದರೊಟ್ಟಿಗೆ ನಮ್ಮ ಬಾಡಿಗೆ ಬೇಕಾಗಿರುವಂತಹ ಅಮಿನೋ ಆಸಿಡ್ಸ್ ಪ್ರೊಡಕ್ಷನ್ಗೆ ಕೂಡ liver plays a very major role. And ನಮಗೆಲ್ಲ ಗೊತ್ತು, ಲಿವರ್ ಪ್ರಾಬ್ಲಮ್ಸ್ ಇದ್ರೆ ನಮಗೆ ಬ್ಲೀಡಿಂಗ್ ಡಿಸಾರ್ಡರ್ಸ್ ಬರುವಂತ ಸಾಧ್ಯತೆಗಳು ತುಂಬಾ ಹೆಚ್ಚು. ಅಂದ್ರೆ ಗಮ್ಸ್ ಅಲ್ಲಿ ಬ್ಲೀಡಿಂಗ್ ಬರೋದು, ಚರ್ಮದ ಕೆಳಗೆ ಇಮಿಡಿಯೇಟ್ಲಿ ತುಂಬಾ ಬ್ಲಾಕ್ ಸ್ಪಾಟ್ಸ್ ಕಂಡು ಬರೋದು. ಸೊ ಈ ತರ ಸಿಂಪ್ಟಮ್ಸ್ ಕಾಣುತ್ತೆ. ಸೊ ಅದರ ಅರ್ಥ ಏನು, ನಮ್ಮ ಕ್ಲಾಟಿಂಗ್ ಸರಿಯಾಗಿ ಆಗ್ಬೇಕಾಗಿದ್ರೆ, ಅಂದ್ರೆ ಸರಿಯಾಗಿ ನಮ್ಮ ಬಾಡಿಯಲ್ಲಿ ಏನಾದ್ರೂ ಒಂದು ವೂಂಡ್ ಆಯ್ತು, ಕಟ್ ಆಯ್ತು, ರಕ್ತ ಬೇಗ ಹೆಪ್ಪುಗಟ್ಟಬೇಕು ಅಂತ ಇದ್ರೆ ಅದಕ್ಕೂ ಕೂಡ ಲಿವರ್ ಸರಿಯಾಗಿ ಫಂಕ್ಷನ್ ಆಗಬೇಕು. ಯಾಕಂದ್ರೆ ಅದಕ್ಕೆ ಬೇಕಾಗಿರುವಂತಹ ಬಹಳಷ್ಟು ಫ್ಯಾಕ್ಟರ್ಸ್ ಪ್ರೊಡಕ್ಷನ್ ಏನಿದೆ, ಫೈಬ್ರಿನೋಜನ್ ಈ ತರ ಫ್ಯಾಕ್ಟರ್ಸ್ ಪ್ರೊಡಕ್ಷನ್ ಏನಿದೆ ಅದು ಲಿವರ್ ಅಲ್ಲೇ ಆಗುವಂತದ್ದು. ಸೊ ಲಿವರ್ ಏನಿದೆ that is a main ಒಂದು ಡಿಟಾಕ್ಸ್ ಆರ್ಗನ್. ನಮ್ಮ ಬಾಡಿ ಏನಿದೆ it's just like a factory. So ಇದರಲ್ಲಿ ಬಹಳಷ್ಟು metabolic products, end products produce ಆಗ್ತಾ ಇರ್ತದೆ. ಸೊ ಅದನ್ನೆಲ್ಲ ಬ್ಲಡ್ ಇಂದ ಪ್ಯೂರಿಫೈ ಮಾಡಬೇಕು ಅಂದ್ರೆ ನಮ್ಮ ಲಿವರ್ ಸರಿಯಾಗಿ ಕೆಲಸ ಮಾಡಲೇಬೇಕು. ಅಂಡ್ ಅದರೊಟ್ಟಿಗೆ ಆಲ್ಬುಮಿನ್ ಪ್ರೊಡಕ್ಷನ್ ಕೂಡ liver plays a very major role. ನಮ್ಮ ರಕ್ತನಾಳಗಳ ಒಳಗೆ ರಕ್ತ ಸರಿಯಾಗಿ ಫ್ಲೋ ಆಗಬೇಕು, ಅದರಿಂದ ಏನು ಲೀಕ್ ಆಗಬಾರ್ದು ಅಂದ್ರೆ ಆಲ್ಬುಮಿನ್ ಚೆನ್ನಾಗಿರ್ಬೇಕು. ಸೊ ಅದರ ಪ್ರೊಡಕ್ಷನ್ ಕೂಡ ಈ ಲಿವರ್ಲೇ ಸರಿಯಾಗಿ ಆಗುತ್ತೆ. ಸೊ ಹಾಗಾಗಿ ಲಿವರ್ ಪ್ರಾಬ್ಲಮ್ಸ್ ಇದ್ದವರಿಗೆ ನೋಡಿ ತುಂಬಾ ಎಡಿಮಾ ಡೆವಲಪ್ ಆಗುತ್ತೆ, ಹೊಟ್ಟೆಯಲ್ಲಿ ನೀರು ತುಂಬುದು, ಕಾಲಲ್ಲಿ ನೀರು ತುಂಬುದು, ಈ ತರ ಪ್ರಾಬ್ಲಮ್ಸ್ ಡೆವಲಪ್ ಆಗುತ್ತೆ. ಯಾಕೆ? Because ಆ ಪ್ರೋಟೀನ್ ಪ್ರೊಡಕ್ಷನ್ ಸರಿಯಾಗಿ ಆಗಿಲ್ಲ ಅಂದ್ರೆ ಏನಾಗುತ್ತೆ, ರಕ್ತನಾಳ ಒಳಗಡೆ ಇರುವಂತಹ ರಕ್ತದಲ್ಲಿ ಇರುವಂತಹ ಆ ಫ್ಲೂಯಿಡ್ ಅಂಶ ಏನಿದೆ ಅದು ಲೀಕ್ ಆಗಿ ಹೊರಗಡೆ ಹೋಗುತ್ತೆ, ನಮಗೆಲ್ಲ ಊತ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅದರೊಟ್ಟಿಗೆ ನಮ್ಮ ಇಮ್ಯುನಿಟಿ ಚೆನ್ನಾಗಿರ್ಬೇಕು ಅಂದ್ರೆ ಕೂಡ ನಮ್ಮ ಲಿವರ್ ಫಂಕ್ಷನ್ ಸರಿಯಾಗಿರ್ಲೇಬೇಕು. ಸೊ ನೀವು ನೋಡಿ ಈಗ ಎಷ್ಟೊಂದು ಫಂಕ್ಷನ್ಸ್ ಲಿವರ್ ಅಂದ್ರೆ ಲಿವರ್ ಕ್ಯಾರೀಸ್ ಔಟ್. ಸೊ ಹಾಗಾಗಿ ಲಿವರ್ ಪ್ರಾಬ್ಲಮ್ಸ್ ಏನಾದ್ರೂ ಬಂದ್ರೆ, ಸೊ ಇದಕ್ಕೆ ಮೇನ್ ರೀಸನ್ ನಾವು ಫಸ್ಟ್ ಹೇಳ್ದಂಗೆ ನಮ್ಮ ತಪ್ಪು ಆಹಾರ ಕ್ರಮ. ಸೊ ಆ ಆಹಾರವನ್ನ ನಾವು ರೆಗ್ಯುಲೇಟ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ಲಿವರ್ಗೆ ಸರಿಯಾಗಿ ಕೆಲಸ ಮಾಡಕ್ಕಾಗಲ್ಲ. ಅಂಡ್ ಲಿವರ್ಗೆ ಇರುವಂತ ಮೇನ್ ಒಂದು ಪ್ಲಸ್ ಪಾಯಿಂಟ್ ಅಥವಾ ಅದರದೊಂದು ಗಿಫ್ಟ್ ಏನಂದ್ರೆ ಲಿವರ್ can regenerate. ಅಂದ್ರೆ ನಮ್ಮ ಲಿವರ್ಗೆ ಏನಾದ್ರೂ ಒಂದು ಡ್ಯಾಮೇಜ್ ಆಯ್ತು, ಒಂದು ಫ್ಯಾಟಿ ಲಿವರ್ ಆಯ್ತು, ಅದು ಇನಿಷಿಯಲ್ ಒಂದು ಸ್ಕಾರಿಂಗ್ ಆಯ್ತು ಅಂದ್ರೂ ಕೂಡ ಲಿವರ್ಗೆ ರೀಜನರೇಟ್ ಮಾಡಿ ಫುಲ್ ಹೆಲ್ತಿ ಆಗಿ ಮತ್ತು ವಾಪಸ್ ಪರ್ಫಾರ್ಮ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ನಾವು ಏನ್ ಮಾಡಬೇಕು, ಲಿವರ್ ಡಿಸೀಸ್ ಅನ್ನ ಇನಿಷಿಯಲಿ ಐಡೆಂಟಿಫೈ ಮಾಡಲೇಬೇಕು. ಅದಕ್ಕಿರೋ ಸಿಂಪ್ಟಮ್ಸ್ ಅಂಡ್ ಸೈನ್ಸ್ ಏನು ಅಂತ ನಾನೀಗ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಆ ತರ ಇನಿಷಿಯಲಿ ಡಯಾಗ್ನೋಸ್ ಆಗಿ ಅದನ್ನ ಕರೆಕ್ಟ್ ಆಗಿರುವಂತಹ ಟ್ರೀಟ್ಮೆಂಟ್ ಕೊಟ್ರೆ completely we can come back to normal. Liver ಏನೂ ಸಮಸ್ಯೆಗಳಿರಲ್ಲ. ಬಟ್ ಅದೊಂದು ಬಿಯಾಂಡ್ ಒಂದು ಲಿಮಿಟ್ ಹೋದ್ರೆ, ಅಂದ್ರೆ ಸ್ಕಾರಿಂಗ್ ಆಯ್ತು, ಸಿರೋಸಿಸ್ ಆಯ್ತು ಅಂತ ಆದ್ರೆ, ಬಟ್ ಅಲ್ಲಿಂದ ನಮಗೆ ವಾಪಸ್ ರಿಟರ್ನ್ ಬರ್ಲಿಕ್ಕೆ ಆಗೋದೇ ಇಲ್ಲ. And that is only solution may be like liver transplant. ಈ ತರ ತುಂಬಾ ಕಾಸ್ಟ್ಲಿ ಆಗಿರುವಂತಹ ಕೆಲವು ಸರ್ಜರೀಸ್ ಅದೆಲ್ಲ. ಲಿವರ್ ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡಿದ್ರು ಕೂಡ ಇವತ್ತಲ್ಲ ಅಂದ್ರೆ ನಾಳೆ ಬಾಡಿ ಅದನ್ನ ರಿಜೆಕ್ಟ್ ಮಾಡೇ ಮಾಡುತ್ತೆ. ಸೊ ಹಾಗಾಗಿ it is our duty. So ನಾವು ನಮ್ಮ ಡೈಲಿ ರುಟೀನ್ ಅಲ್ಲಿ ಕೆಲವು ಸಿಂಪಲ್ ಆಗಿರುವಂತ ಲೈಕ್ ಆಹಾರ ಕ್ರಮವನ್ನ ಸ್ಟ್ರಿಕ್ಟ್ಲಿ ಫಾಲೋ ಮಾಡಿದ್ರೆ, ಸ್ವಲ್ಪ ಮಿನಿಮಮ್ ಎಕ್ಸರ್ಸೈಸ್ ಮಾಡಿದ್ರೆ ಲಿವರ್ ಪ್ರಾಬ್ಲಮ್ಸ್ ಇಂದ ಕಂಪ್ಲೀಟ್ಲಿ ನಮಗೆ ದೂರ ಇರ್ಲಿಕ್ಕೆ ಸಾಧ್ಯ. ಸೊ ಈಗ ಲಿವರ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಇನಿಷಿಯಲಿ ಏನೇನ್ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ತೋರಿಸುತ್ತೆ ಅಂತ ನೋಡೋಣ. ಇದರಲ್ಲಿ ಫಸ್ಟ್ ಸೈನ್ ಅಂದ್ರೆ ಜಾಂಡಿಸ್ ಅಂತ ಹೇಳ್ತೀವಿ. ನಿಮ್ಗೆಲ್ಲ ಗೊತ್ತು, ಜಾಂಡಿಸ್ ಅಂದ್ರೆ yellowish discoloration of skin and sclera. So ಇದರಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ RBCಗಳು ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಏನಿದೆ, ರಕ್ತ ಕಣಗಳೇನಿದೆ, ಕೆಂಪು ರಕ್ತ ಕಣಗಳೇನಿದೆ, ಅದು ನಾಶ ಆದಾಗ ಅದರಿಂದ ಬಿಲಿರೂಬಿನ್ ಪ್ರೊಡಕ್ಷನ್ ಆಗುತ್ತೆ, ಬಿಲಿರೂಬಿನ್ ರಿಲೀಸ್ ಆಗುತ್ತೆ. ಸೊ ಈ ರಿಲೀಸ್ ಆಗಿರುವಂತಹ ಬಿಲಿರೂಬಿನ್ ಏನಿದೆ ಅದು ಪ್ರಾಸೆಸ್ ಮಾಡಬೇಕಾಗಿದ್ದು ಲಿವರ್. ಸೊ ಲಿವರ್ ಅಲ್ಲಿ ಅದು ಸರಿಯಾಗಿ ಪ್ರಾಸೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಲಿವರ್ ಫಂಕ್ಷನ್ ಸರಿಯಾಗಿ ಆಗ್ತಾ ಇಲ್ಲ ಅಂದ್ರೆ ಏನಾಗುತ್ತೆ, ನಮ್ಮ ಕಣ್ಣುಗಳಲ್ಲಿ, ಕಣ್ಣಿನ ಬಿಳಿ ಏರಿಯಾ ಏನಿದೆ ಅಲ್ಲಿ ಮತ್ತು ನಮ್ಮ ಸ್ಕಿನ್ ಅಲ್ಲಿ ಅಥವಾ ನೇಲಲ್ಲೆಲ್ಲ ಯೆಲ್ಲೋಯಿಶ್ ಡಿಸ್ಕಲರೇಷನ್ ಬರುವಂತ ಸಾಧ್ಯತೆ ಇದೆ. ಇದೇ ಯಾವಾಗ ಆಗುತ್ತೆ ಅಂದ್ರೆ ಯಾವಾಗ ನಮ್ಮ bilirubin level 2.5 to 3 milligrams per decilitre ಇರುತ್ತೋ ಅವಾಗ ಅಷ್ಟೇ ಈ ಡಿಸ್ಕಲರೇಷನ್ ಆಫ್ ಸ್ಕಿನ್ ನಮ್ಮಲ್ಲಿ ಕಂಡು ಬರುತ್ತೆ. So this is also one of the major sign ಅಂತ ನಾವು ಹೇಳ್ಬೋದು. ಸೊ ಈ ತರ ಯೆಲ್ಲೋಯಿಶ್ ಡಿಸ್ಕಲರೇಷನ್ ಇದ್ರೆ ನಾವೇನ್ ಮಾಡಬೇಕು, ಇಮಿಡಿಯೇಟ್ಲಿ ಡಾಕ್ಟರ್ಗೆ ತೋರಿಸಬೇಕು. ಅವರೊಂದು ಬ್ಲಡ್ ಟೆಸ್ಟ್ ಬರೀತಾರೆ. ಸೊ ಬ್ಲಡ್ ಟೆಸ್ಟ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಬಿಲಿರೂಬಿನ್ ಲೆವೆಲ್ ಹೈ ಇದೆ, ನಮ್ಮ ಲಿವರ್ ಎನ್ಸೈಮ್ಸ್ ಏನಿದೆ ಲೈಕ್ ALT, AST ಈ ತರ ಎನ್ಸೈಮ್ಸ್ ಎಲ್ಲ ಏನಿದೆ ಅದೆಲ್ಲ ಹೆಚ್ಚಾಗಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಬೇಕಾಗಿರುವಂತಹ ಟ್ರೀಟ್ಮೆಂಟ್ಗಳು ತಗೊಂಡು ಅದನ್ನ ಕಡಿಮೆ ಮಾಡಬಹುದು. ಇದರೊಟ್ಟಿಗೆ ಬಹಳಷ್ಟು ಸ್ಕಿನ್ ಮ್ಯಾನಿಫೆಸ್ಟೇಷನ್ಸ್ ಇದೆ. ನಮ್ಮ ಚರ್ಮದಲ್ಲಿ ಕೆಲವು ಸಲ white white spots, beer spots ಅಂತ ಹೇಳ್ತೀವಿ. ಸೊ ಆ ತರ ಸ್ಪಾಟ್ಸ್ ಅಪಿಯರ್ ಆಗೋದು. ಬಟ್ ಈ ತರ ಲೈಕ್ ಸ್ಕಿನ್ ಅಲ್ಲಿ ಬರುವಂತ ಚೇಂಜಸ್ ಏನಿದೆ ಅದು ಲಿವರ್ ಪ್ರಾಬ್ಲಮ್ ಅಲ್ಲಿ ಅಷ್ಟೇ ಅಲ್ಲ, ಬೇರೆ ಕೆಲವು ಕಾಯಿಲೆಗಳಲ್ಲಿ ಕೂಡ ಇದು ಕಂಡು ಬರುತ್ತೆ. ಸೊ ಹಾಗಾಗಿ ಈ ತರ ಏನಾದ್ರೂ ಸೈನ್ಸ್ ನಮ್ಮ ಬಾಡಿ ತೋರಿಸಿದ್ರೆ ನಾವ್ ಏನ್ ಮಾಡಬೇಕು, ಇದು ಲಿವರ್ ಪ್ರಾಬ್ಲಮ್ ಇಂದ ಬರ್ತಾ ಇದೆಯಾ ಇಲ್ವಾ ಅಂತ ನಾವು ಅದನ್ನ ರೂಲ್ ಔಟ್ ಮಾಡಬೇಕು. ಸೊ ನಾವು ಫಸ್ಟ್ ಹೇಳದಂಗೆ ಕೆಲವರಿಗೆ ಸ್ಪೈಡರ್ ಆಂಜಿಯೋಮಾ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಚರ್ಮದ ಕೆಳಗೆ ಜೇಡ್ರ ಬಲೆ ಇದ್ದಾಗೆ ಈ ರಕ್ತನಾಳಗಳು ಕಂಡು ಬರುವಂತ ಸಾಧ್ಯತೆ ಇದೆ. ಅದು ಯಾಕೆಂದ್ರೆ ಲಿವರ್ಗೆ ಏನಾದ್ರೂ ಸಮಸ್ಯೆ ಇದ್ದಾಗ ಅಲ್ಲಿಂದ ಇರುವ ಸರ್ಕ್ಯುಲೇಷನ್ ಸರಿಯಾಗಿ ಆಗಲ್ಲ. ಸೊ ಹಾಗಾಗಿ ಅದೊಂದು ಪೋರ್ಟಲ್ ಹೈಪರ್ ಟೆನ್ಷನ್ ಅಂತ ಒಂದು ಕಂಡೀಷನ್ ಡೆವಲಪ್ ಆಗಿ ನಮ್ಗೆ ಸ್ಕಿನ್ ಕೆಳಗೆ ಎಲ್ಲ ಏನಾಗುತ್ತೆ, ನಮ್ಮ ರಕ್ತ